ಕಮಿಷನ್ ಎಸ್ ಸಿ ಕಮಿಷನ್ ಆಲ್ರೆಡಿ ಪತ್ರ ಬರೆದಿದೆ.
ನಾವು ನಮ್ಮ ಹೌದು,
S C P T S P ಅನುದಾನ ಡೈವರ್ಟ್ ಮಾಡಿದ್ದೀರಾ.
ಈಗ ಈ ಸರ್ಕಾರ ಪಾಪರಾಗಿದೆ. ಕೊನೆಗೆ ದಲಿತರ ಹಣ, ಇಲ್ಲಿ ಒಂದ್ ಕಡೆ ವಾಲ್ಮೀಕಿ ನೂರ ಎಂಬತ್ತು ಕೋಟಿ ಗುಳುಂ ಮಾಡಿದ್ದಾರೆ, ಇನ್ನೊಂದ್ ಕಡೆ ದಲಿತರಿಗೆ ಏನ್ ಕೊಟ್ಟ ಕೊಟ್ಟಿದ್ರು, ದಲಿತರ ಕಾಲೋನಿಗೆ ರಸ್ತೆ ಮಾಡಕ್ಕೋಸ್ಕರ ಕೊಟ್ಟಿದ್ರು, ದಲಿತರ ಮನೆಗಳ ಕಟ್ಟಕ್ಕೆ ಹಣ ಕೊಟ್ಟಿದ್ದು, ದ ದಲಿತರಿಗೆ ಕರೆಂಟ್ ಕೊಡೋಕೆ, ಎಲೆಕ್ಟ್ರಿಸಿಟಿ ಕೊಡುವಂತದಕ್ಕೆ ಇಟ್ಟಂತ ಹಣ ಇದು. ಅದನ್ನ ಇವತ್ತು ನೀವು ಎರಡನೇ ಬಾರಿ, ಮೊದಲು ಕಳೆದ ಬಡ್ಜೆಟ್ ಅಲ್ಲೂ ನೀವು ಸುಮಾರು ಹದಿನಾಲ್ಕು ಸಾವಿರ ಕೋಟಿ ಮಾಡಿದ್ರಿ, ಈ ಸರಿ ಮತ್ತೆ ಅದನ್ನೇ ಮಾಡಿದೀರ. ಅಂದ್ರೆ ಅವ್ರು ಹೇಳ್ತಾರೆ ನಾವು ದಲಿತರಿಗೆ ಎರಡ್ ಸಾವಿರ ಕೊಡ್ತೀರಿ ಅಂತ. ಅದಲ್ಲ, ಎರಡ್ ಸಾವಿರ ಕೊಡಂಗಿದ್ರೆ ನೀವು ಕೊಡಿ, ಆದ್ರೆ ದಲಿತರ ಕೇರಿ ಉದ್ಧಾರ ಮಾಡಕ್ಕೆ ಕೊಟ್ಟಿರೋದು, ಅವ್ರಿಗೆ ಹಣ ಕೊಡಕ್ಕಲ್ಲ ಈ ನಿಗಮ ಇರೋದು. ಅಲ್ಲ, ಇದು S T S S C S C ಕೊಡುವಂಥದ್ದು ದಲಿತರಿಗೆ ಮೀಸಲಿಟ್ಟ ಹಣ, ಅಭಿವೃದ್ಧಿಗೆ ಮೀಸಲಿಟ್ಟದ್ದು. ಏನೋ ರಸ್ತೆ ಮಾಡ್ಬೇಕು, ಕುಡಿಯೋ ನೀರ್ ಕೊಡ್ಬೇಕು, ಈ ತರದಕ್ಕೆ ಮೀಸಲಿಟ್ಟ ಹಣ ಅನ್ನ ನೀವು ಅವ್ರಿಗೆ ಲಂಚ ಕೊಡೋ ರೀತಿ ಅವ್ರನ್ನ ಆ ಪ್ರೇರೇಪಣೆ ಮಾಡುವಂತ ಈ ತರದ ಹೀನ ಕಾರ್ಯಕ್ಕೆ ಮಾಡಿರೋದಕ್ಕೆ ಕೊಟ್ಟಿದ್ದಾರೆ. ನಾವು ಕೂಡ ಪತ್ರ ಬರೀತಾ ಇದ್ದೀರಿ, ನಮ್ಮ ಆ ವಿಧಾನ ಪರಿಷತ್ ಸದಸ್ಯರಿಗೆ ನಾವು ಸೂಚನೆಯನ್ನ ಕೊಟ್ಟಿದ್ದೀರಿ, ಅವರು ಕೂಡ ಪತ್ರ ಬರೀತಾ ಇದ್ದಾರೆ. ಇದು ಕೂಡ ದುಡ್ಡು ಲೂಟಿ ಮಾಡಕ್ಕೆ ಇದು ಕೂಡ ಎಸ್ ಸಿಗಳ ಹಣವನ್ನ ಮಾಡ್ತಾ ಇದ್ದಾರೆ. ಇದ್ರ ಕೂಡ ರಾಜ್ಯಾದ್ಯಂತ ಹೋರಾಟವನ್ನ ನಾವು ಮಾಡೋರಿದ್ದೀವಿ. ನಮ್ಮ ರಾಜ್ಯದ ಅಧ್ಯಕ್ಷರು ಇದಕ್ಕೂ ಕರೆಯನ್ನ ಕೊಡ್ತಾ ಇದ್ದೀರಿ. ನಾವು ರಾಜ್ಯಾದ್ಯಂತ ಈ ಹಣವನ್ನ, ದಲಿತರ ಹಣವನ್ನ ನುಂಗಿದ್ದಾರೆ, ಡೈವರ್ಟ್ ಮಾಡಿದ್ದಾರೆ ಅಂತ ಇದು ಕೂಡ ದೊಡ್ಡ ಹೋರಾಟವನ್ನ ಮಾಡ್ತಾ ಇದ್ದೀವಿ.
ಸರ್, ಈಗ ನೀವು ಇವತ್ತು ತೆಗೆದುಕೊಂಡಿರುವಂತಹ ತೀರ್ಮಾನದ ಬಗ್ಗೆ ನಿಮ್ಮ ಮೈತ್ರಿ ಪಕ್ಷದ ಸಹಮತ ಇದೆ?
ಯಾಕೆ ಬಿಡಪ್ಪ.
ಜೆಡಿಎಸ್ ಜೊತೆ ಚರ್ಚೆ ಮಾಡ್ತೀರಿ ಎಲ್ಲ ವಿಚಾರಗಳ ಬಗ್ಗೆ?
ನಾನು ಕುಮಾರಸ್ವಾಮಿಯವರ ಜೊತೆ ಚರ್ಚೆ ಮಾಡಿದ್ದೀನಿ. ನಾಳೆ ಅಥವಾ ನಾಡದ್ದು ನಾವು ಮತ್ತು ಜೆ ಡಿ ಎಸ್ ಇಬ್ಬರು ಅಲ್ಲಿಂದ ಒಂದ್ ಸುಮಾರು ನಾಲ್ಕೈದು ಜನ ಬರ್ತಾರೆ, ನಮ್ ಕಡೆಯಿಂದನೂ ಒಂದ್ ಐದಾರು ಜನ, ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಸಭೆ ಮಾಡುವಂತದಕ್ಕೆ ಮಾತಾಡಿದೀನಿ. ನಾವು ನಾವು ಜಿ ಟಿ ದೇವೇಗೌಡರಿಗೆ ಹೇಳಿದ್ರಿ, ಇಲ್ಲ ಕುಮಾರಸ್ವಾಮಿ ಅವರು ಫೋನ್ ಮಾಡಿ ನಾನೇ ಬರ್ತೀನಣ್ಣ ಅಂತ ಹೇಳಿದ್ರೆ. ನಮ್ಮಲ್ಲಿ ಸಮನ್ವಯದ ಕೊರತೆ ಇಲ್ಲ, ಪಕ್ಕಾ ಸಮನ್ವಯ ವಿಧಾನಸಭೆ ಒಳಗಡೆನೂ ಹೊರಗಡೆನೂ ಕೂಡ ನಾವು ಮಾಡ್ತೀರಿ. ವಿಶೇಷವಾಗಿ ಈ ರಾಮನಗರ ಜಿಲ್ಲೆಯನ್ನ ಹಿಂದೆ ರಾಮನಗರ ಅನ್ನೋದಕ್ಕೆ ಒಂದು ಸ್ಥಳ ಮಹಿಮೆ ಇದೆ. ಈ ಕಾಂಗ್ರೆಸ್ ಅವರಾಗ್ಲಿ ಬೇರೆಯವರಾಗ್ಲಿ ರಾಮನಗರದ ಹೆಸರನ್ನ ಇಟ್ಟಿಲ್ಲ ಅವರು. ಅವ್ರಿಗೆ ಹೆಸರಿಡ ಹೆಸರು ಇಡ ಇಟ್ಟಿಲ್ಲ ಅಂದ್ಮೇಲೆ ತೆಗಿಯಕ್ಕೂ ಅವ್ರಿಗೆ ಯೋಗ್ಯತೆ ಇಲ್ಲ. ಅವ್ರು ಇಟ್ಟಿಲ್ಲ ಅಂದ್ಮೇಲೆ ರಾಮನಗರನ ತೆಗಿಯಕ್ಕೂ ಹಂಗೆ ಹೆಂಗೆ ಯೋಗ್ಯತೆ ಇದೆ? ರಾಮನಗರ ಅಂತ ಒಂದು ರಾಮನ ಹೆಸರಿಗೆ ಇವರು ಒಂದ್ ರೀತಿ ಕಳಂಕ ತರುವಂತದ್ದು. ಹಂಗಾರೆ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ರಾಮ ಕೃಷ್ಣ ಈಶ್ವರ ಅಂತ ಇದೆಯೋ ಎಲ್ಲ ತೆಗೆದಾಕ್ಬಿಡಿ ಹಂಗಾರೆ.
ಉತ್ತರ ಭಾರತದವರು ಶೋಲೆ ಫಿಲಂ ತೆಗಿಬೇಕಾದ್ರೆ ಶೋಲೆ ಅವ್ರ ಹೆಸರು ಇಟ್ಕೊಂಬೋದಾಯ್ತು, ಅವ್ರು ಇಡ್ಲಿಲ್ಲ, ರಾಮ್ಗಡ ಅಂತ ಇಟ್ರು. ಅವರೇ ಬಿಟ್ಟಿಲ್ಲ ಶೋಲೆ ಫಿಲಂ ಆ ಕಾಲದಲ್ಲಿ. ಹಾ ಇಪ್ಪತ್ತೈದು ಮೂವತ್ತು ವರ್ಷ ಹಿಂದೆ, ಇವತ್ತಿಗೂ ಅದು ಆ ತರ ಸಿನಿಮಾ ಇನ್ ಬಂದಿಲ್ಲ. ಅವರೇ ರಾಮ ಅನ್ನೋದನ್ನ ರಾಮ್ಗಡ ಅಂತ ಇಟ್ಟಿದ್ದಾರೆ. ಈ ಮನೆಯಾಳ ಕಾಂಗ್ರೆಸ್ ಅವ್ರಿಗೆ ಈ ಯಾಕೆ ಬುದ್ಧಿ ಬಂತು ಅಂತ. ಅಭಿವೃದ್ಧಿ ಮಾಡ್ರಿ, ರಾಮನಗರನ ಅಭಿವೃದ್ಧಿ ಮಾಡಿ. ಬೆಂಗಳೂರು ಸೇರ್ಬಿಟ್ರೆ ಅಭಿವೃದ್ಧಿ ಆಗ್ತತಾ? ರಿಯಲ್ ಎಸ್ಟೇಟ್ ಮಾಫಿಯಾಗಿ ಹೋಗ್ತೈತೆ ಅಷ್ಟೇ. ಅಭಿವೃದ್ಧಿ ಮಾಡಕ್ಕೆ ನಿಮ್ಗೆ ಆಗ್ತಾ ಇಲ್ಲ. ಬೆಂಗಳೂರು ಅಭಿವೃದ್ಧಿ ಮಾಡ್ತೀನಿ ಅಂದ್ರೆ ಬಾಂಬ್ ಬೆಂಗಳೂರು ಆಯ್ತು, ಬ್ಯಾಡ್ ಬೆಂಗಳೂರು ಆಯ್ತು, ಕಸದ ರಾಶಿ, ಡೆಂಗ್ಯೂ, ಚಿಕನ್ ಗುನಿಯಾ, ಕಾಲ್ರಾ ಎಲ್ಲ ಸುತ್ಕೊಂಡ್ಬಿಟ್ಟಿದೆ ಬೆಂಗಳೂರಲ್ಲಿ. ಕಳೆದ ಒಂದು ವರ್ಷದಲ್ಲಿ ನೀವು ಒಂದ್ ರೂಪಾಯಿ ಅಭಿವೃದ್ಧಿಗೋಸ್ಕರ ಕೊಟ್ಟಿದ್ದೀರಾ ಬೆಂಗಳೂರಿಗೆ? ಒಂದ್ ನಯ ಪೈಸಾ ಅಭಿವೃದ್ಧಿ ಕೊಟ್ಟಿಲ್ಲ. ಹಣನೇ ಬಿಡುಗಡೆ ಮಾಡಕ್ಕೆ ನಿಮ್ಗೆ ಹೋಗ್ತಾ ಇಲ್ಲ, ಒಂದ್ ರೂಪಾಯಿ ಡೆವಲಪ್ಮೆಂಟ್ಗಿಲ್ಲ. ಈಗ ಇನ್ನ ಆ, ರಾಮನಗರನ ಸೇರ್ಸ್ತೀರಿ, ಯಾಕೆ ಮಂಡ್ಯನೂ ಸೇರ್ಸ್ಬಿಡ್ರಿ, ಹಾಗೆ ತುಮಕೂರು ಸೇರ್ಸ್ಬಿಡಿ, ಕೊನೆಗೆ ಹಾಸನನೂ ಸೇರ್ಸ್ಬಿಡಿ. ಯಾಕೆ ಅರ್ಥ ಬೇಕಲ್ಲ ಸೇರ್ಸೋದಕ್ಕೆ ಏನ್?